ನೀಡೋದಕ್ಕೆ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಈ ಬಾರಿಯ ರಾಜ್ಯ ಬಜೆಟ್ನ ಹೈಲೈಟ್ಸ್ ಏನು?
ನಂದಿನಿ, ಮೊಟ್ಟ ಮೊದಲ ಹೈಲೈಟ್ ಅಂದ್ರೆ ಕರ್ನಾಟಕ ಬಜೆಟ್. ಈ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕ ಬಜೆಟ್ ನ ಗಾತ್ರ ನಾಲ್ಕು ಲಕ್ಷ ಕೋಟಿಯನ್ನ ದಾಟಿದೆ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಲ್ಲಿ ಸಿದ್ದರಾಮಯ್ಯ ಅವರು ಏನ್ ಮಂಡಿಸಿದ್ದಾರೆ ಬಜೆಟ್, ಇದರಲ್ಲಿ ವೆಚ್ಚವನ್ನ ನಾಲ್ಕು ಲಕ್ಷ ಒಂಬತ್ತು ಸಾವಿರದ ಐನೂರ ನಲವತ್ತೊಂಬತ್ತು ಕೋಟಿ ಅಂತ ಅಂದಾಜು ಮಾಡಲಾಗಿದೆ. ನಾಲ್ಕು ಲಕ್ಷವನ್ನ ದಾಟಿದಂತ ಮೊಟ್ಟ ಮೊದಲ ಬಜೆಟ್ ಇದು. ಇದು ಈ ಬಾರಿಯ ಬಜೆಟ್ ನ ಹೈಲೈಟ್. ಮತ್ತೆ ಇನ್ನೊಂದು ಎರಡನೇ ಹೈಲೈಟ್ ಅಂತಂದ್ರೆ ಸಿದ್ದರಾಮಯ್ಯ ಅವರು ಮಂಡಿಸ್ತಾ ಇರ್ತಕ್ಕಂತ ಹದಿನಾರನೇ ಬಜೆಟ್, ಇದು ಕರ್ನಾಟಕದ ಮಟ್ಟಿಗೆ ದಾಖಲೆ. ಆದ್ರೆ ಇದು ರಾಜ್ಯಕ್ಕೆ, ರಾಷ್ಟ್ರಕ್ಕೆ ದಾಖಲೆ ಅಲ್ಲ. ರಾಷ್ಟ್ರಕ್ಕೆ ದಾಖಲೆ ಅಂತಂದ್ರೆ ಗುಜರಾತ್ ನಲ್ಲಿ ವಜುಭಾಯಿ ವಾಲಾ ಅವರು ಹದಿನೆಂಟು ಸಾರಿ ಬಜೆಟ್ ಮಂಡಿಸಿದ್ದಾರೆ. ಅವರನ್ನು ಬಿಟ್ಟರೆ ಸಿದ್ದರಾಮಯ್ಯ ಅವರೇ ಹದಿನಾರು ಬಾರಿ ಬಜೆಟ್ ಮಂಡಿಸಿದ್ದಾರೆ. ಹಾಗಾಗಿ ಕರ್ನಾಟಕದ ಮಟ್ಟಿಗೆ ಇದೊಂದು ಮಹತ್ವದ ದಾಖಲೆ, ಮತ್ತೆ ಇಡೀ ರಾಷ್ಟ್ರಕ್ಕೂ ಸಹ ಹೌದು. ಹದಿನಾರು ಬಾರಿ ಬಜೆಟ್ ಮಂಡಿಸೋದಂದ್ರೆ ಅದೇನು ಬಹಳ ಸುಲಭದ ವಿಷಯ ಅಲ್ಲ, ಹದಿನಾರು ಬಾರಿ ಬಜೆಟ್ ಮಂಡಿಸಿರೋದು. ಇನ್ನು ಮೂರನೇ ಅಂಶ, ಈ ಬಾರಿ ಬಜೆಟ್ ನಲ್ಲಿ ಒಟ್ಟು ಸ್ವೀಕೃತಿ ಅಂದಾಜು ಮಾಡಿರೋದು ನಾಲ್ಕು ಲಕ್ಷದ ಎಂಟು ಸಾವಿರದ ಆರ್ನೂರ ನಲವತ್ತೇಳು. ಇಷ್ಟು ಹಣ ಬರುತ್ತೆ, ಎಂಟು ಸಾವಿರದ ಆರ್ನೂರ ನಲವತ್ತೇಳು ಕೋಟಿ ಇಷ್ಟು ಸ್ವೀಕೃತಿ ಬರುತ್ತೆ ಅಂತ ಅಂದಾಜು ಮಾಡಲಾಗಿದೆ. ಮತ್ತೆ ಖರ್ಚು ನಾಲ್ಕು ಲಕ್ಷದ ಒಂಬತ್ತು ಸಾವಿರದ ಐನೂರ ನಲವತ್ತೊಂಬತ್ತು ಕೋಟಿ ರು. ಅಂದ್ರೆ ಇದರ ಅರ್ಥ ಕೊರತೆ ಬಜೆಟ್ ಅನ್ನ ಮಂಡಿಸಲಾಗಿದೆ ಈ ಬಾರಿ ಅಂತೇಳಿ. ಇನ್ನ ಎಲ್ಲೆಲ್ಲಿ ಸ್ವೀಕೃತಿ ಅಂತ ಹೇಳಿ ಒಂದು ಅಂದಾಜನ್ನ ಮಾಡಿದೆ ರಾಜ್ಯ ಸರ್ಕಾರ ಸಿದ್ದರಾಮಯ್ಯ ಅವರ ಬಜೆಟ್ ನಲ್ಲಿ. ರಾಜಸ್ವ ಸ್ವೀಕೃತಿ ಏನಿದೆ ಅದು ಎರಡು ಲಕ್ಷದ ತೊಂಬತ್ತೆರಡು ಸಾವಿರದ ನಾನೂರ ಎಪ್ಪತ್ತೇಳು ಕೋಟಿ. ಇದರಲ್ಲಿ ಎರಡು ಲಕ್ಷದ ಎಂಟು ಸಾವಿರದ ನೂರು ಕೋಟಿ ಸ್ವಂತ ತೆರಿಗೆ, ಅಂದ್ರೆ ಸರ್ಕಾರವೇ ಏನ್ ತೆರಿಗೆ ವಿಧಿಸುತ್ತೆ ಅದು ರಾಜಸ್ವ. ಇನ್ನು ಹದಿನಾರು ಸಾವಿರದ ಐನೂರು ಕೋಟಿ ತೆರಿಗೆಯೇತರ ರಾಜಸ್ ರಾಜಸ್ವ ಅಂತ ಹೇಳ್ತಾರೆ. ಮತ್ತೆ ಕೇಂದ್ರ ಸರ್ಕಾರದಿಂದ ಅರವತ್ತೇಳು ಸಾವಿರದ ಎಂಟುನೂರ ಎಂಬತ್ತೇಳು ಕೋಟಿ ಸ್ವೀಕೃತಿ ಬರುತ್ತೆ ಅಂತಕ್ಕಂಥ ಒಂದು ನಿರೀಕ್ಷೆ ಇದೆ. ಅಂದ್ರೆ ಬೇರೆ ಬೇರೆ ಯೋಜನೆಗಳಿಗೆ ಕೇಂದ್ರ ಮತ್ತೆ ರಾಜ್ಯ ಸರ್ಕಾರ ಜಂಟಿಯಾಗಿ ನಿರ್ವಹಿಸ್ತಕ್ಕಂಥ ಯೋಜನೆಗಳಿಗೆ ಬರ್ತಕ್ಕಂಥ ಸ್ವೀಕೃತಿ ಇದು. ಇದು ಅರವತ್ತೇಳು ಸಾವಿರದ ಎಂಟುನೂರ ಎಂಬತ್ತೇಳು ಕೋಟಿ. ಮತ್ತು ಈ ಬಾರಿ ಒಂದು ಲಕ್ಷದ ಹದಿನಾರು ಸಾವಿರ ಕೋಟಿ ಸಾಲ, ಇದನ್ನು ಸಹ ಸ್ವೀಕೃತಿ ಅಂತ ತಗೋತಾರೆ. ಒಂದು ಲಕ್ಷದ ಹದಿನಾರು ಸಾವಿರ ಕೋಟಿ ಸಾಲವನ್ನ ಪಡೆಯುವ ಅಂದಾಜಿದೆ. ಹಾಗಾಗಿ ಒಂದು ಈ ಬಾರಿಯ ಬಜೆಟ್ ಏನಿದೆ ಗಾತ್ರದ ಆ ದೃಷ್ಟಿಯಿಂದ ಬಹಳ ದೊಡ್ಡ ಬಜೆಟ್, ನಾಲ್ಕು ಲಕ್ಷ ಕೋಟಿಯನ್ನು ದಾಟಿರ್ತಕ್ಕಂಥ ಮೊಟ್ಟ ಮೊದಲ ಬಜೆಟ್ ಇದು. ಇನ್ನ ಇನ್ನೊಂದು ಅಂಶವನ್ನ ಸಿದ್ದರಾಮಯ್ಯವರು ಒತ್ತಿ ಒತ್ತಿ ಹೇಳಿದ್ದಾರೆ, ಈ ಬಜೆಟ್ ಅಲ್ಲಿ ನಾವು ವಿತ್ತೀಯ ಶಿಸ್ತನ್ನ ಕಾಯ್ದುಕೊಂಡಿದ್ದೇವೆ ಅಂತೇಳಿ.
ಏನು ಒಂದು ಮಾನದಂಡ ಇದೆ, ಆ ಮಾನದಂಡವನ್ನು ಎಲ್ಲೂ ಸಹ ಮೀರಿಲ್ಲ. ಜಿ ಎಸ್ ಡಿ ಪಿಯ ಜೀರೋ ಪಾಯಿಂಟ್ ಸಿಕ್ಸ್ ತ್ರೀ ಅಷ್ಟು ನಾವು ಈ ಬಾರಿ ಬಜೆಟ್ ಮಂಡಿಸಿದೀವಿ ಅಂತಂದ್ರೆ ಅದು ಅಷ್ಟೇ, ಆ ಜೀರೋ ಪಾಯಿಂಟ್ ಸಿಕ್ಸ್ ತ್ರೀ ಈ ಹಂತದಲ್ಲೇ ಇರಬೇಕು ಅಂತ ಇದೆ. ಜಾಸ್ತಿ ಆಗ್ಬಾರ್ದು, ಒಂದ್ ಪರ್ಸೆಂಟ್ ಒಂದೂವರೆ ಪರ್ಸೆಂಟ್ ಎಲ್ಲ ಆಗ್ಬಾರ್ದು. ಜಿ ಎಸ್ ಡಿ ಪಿಯ ಜೀರೋ ಪಾಯಿಂಟ್ ಸಿಕ್ಸ್ ತ್ರೀ ಅಷ್ಟನ್ನೇ ನಾವು ಈ ಬಾರಿಯ ಬಜೆಟ್ ಅಲ್ಲಿ ನಿರ್ವಹಣೆ ಮಾಡಿದ್ದೀವಿ ಅಂತೇಳಿ. ಅಂದ್ರೆ ವಿತ್ತೀಯ ಶಿಸ್ತನ್ನ ಕಾಯ್ದುಕೊಂಡಿದೀವಿ ಅಂತ ಅಂದ್ರೆ ವಿರೋಧ ಪಕ್ಷಗಳ ಟೀಕೆಯನ್ನ ಎದುರಿಸಲಿಕ್ಕೆ ಇದು. ಆಮೇಲೆ ಇನ್ನೊಂದೇನಂದ್ರೆ ವಿಶೇಷ, ಸಿದ್ದರಾಮಯ್ಯ ಅವರು ಯಾವಾಗ ಬಜೆಟ್ ಅನ್ನ ಮಂಡಿಸಿದ್ರು ಸಹ ಅದು ವಿತ್ತೀಯ ಶಿಸ್ತು ಏನಿದೆ ಅದನ್ನ ಯಾವಾಗ್ಲೂ ಪಾಲಿಸಿರುತ್ತೆ, ಯಾವತ್ತೂ ಅದು ಮೀರಿ ಹೋಗಿಲ್ಲ. ಇನ್ನು ಒಟ್ಟಾರೆ ಬಜೆಟ್ ಅಲ್ಲಿ ಬಹುತೇಕ ಕ್ಷೇತ್ರಗಳಿಗೆ, ಎಲ್ಲಾ ಕ್ಷೇತ್ರಗಳಿಗೂ ಆದ್ಯತೆಯನ್ನ ಕೊಡಲಾಗಿದೆ. ಕೃಷಿ ಕ್ಷೇತ್ರಕ್ಕೆ, ಶಿಕ್ಷಣ ಕ್ಷೇತ್ರಕ್ಕೆ, ಬೇರೆ ಎಲ್ಲಾ ಕೈಗಾರಿಕಾ ಕ್ಷೇತ್ರಕ್ಕೆ, ಪ್ರವಾಸೋದ್ಯಮ ಕ್ಷೇತ್ರಕ್ಕೆ, ಹೀಗೆ ಎಲ್ಲಾ ಕ್ಷೇತ್ರಕ್ಕೂ ಮತ್ತು ಆರೋಗ್ಯ ಕ್ಷೇತ್ರಕ್ಕೆ ಆದ್ಯತೆಯನ್ನ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳ ಮಾಧ್ಯಮ ಸಂಜೀವನಿ ಯೋಜನೆಯನ್ನ ಪತ್ರಕರ್ತರಿಗಾಗಿ ಆರಂಭ ಮಾಡಿದ್ದಾರೆ. ಇನ್ನೊಂದು ಚಿತ್ರನಗರಿಯನ್ನ ಸ್ಥಾಪನೆ ಮಾಡಬೇಕು ಅಂತ ಹೇಳಿ ಇನ್ನು ಚಿತ್ರರಂಗವನ್ನ ಕೈಗಾರಿಕೆಯಾಗಿ ಪರಿಗಣಿಸಬೇಕು ಅಂತ ಹೇಳಿ ಮನೋರಂಜನಾ ಕ್ಷೇತ್ರವನ್ನು ಸಹ ಬಿಟ್ಟಿಲ್ಲ, ಅದನ್ನ ಕೈಗಾರಿಕೆ ಸ್ಥಾನಮಾನವನ್ನು ಕೊಡಬೇಕು ಅಂತಕ್ಕಂಥ ಚಿಂತನೆ ಇದರಲ್ಲಿ ವ್ಯಕ್ತ ಆಗಿದೆ. ಮತ್ತು ಓ ಟಿ ಟಿ ಪ್ಲಾಟ್ಫಾರ್ಮ್, ಸರ್ಕಾರದಿಂದಲೇ ಒಂದು ಓ ಟಿ ಟಿ ಪ್ಲಾಟ್ಫಾರ್ಮ್ ಅನ್ನ ಮಾಡ್ಬೇಕು, ಅದರಲ್ಲೇ ಕನ್ನಡ ಚಿತ್ರಗಳ ಪ್ರದರ್ಶನ ಮಾಡ್ಬೇಕು ಅಂತ. ಈಗ ಬೇರೆ ರಾಜ್ಯಗಳು ಸಹ ಓ ಟಿ ಟಿ ಪ್ಲಾಟ್ಫಾರ್ಮ್ ಅನ್ನ ಮಾಡ್ತಾ ಇದ್ದಾವೆ. ಇವತ್ತಿನ ಯುಗ ಓ ಟಿ ಟಿ ಯುಗನೇ ಈಗ. ಹಾಗಾಗಿ ಚಲನಚಿತ್ರಗಳ ಖರೀದಿಗೆ, ಪ್ರದರ್ಶನಕ್ಕೆ ಒಂದು ಸರ್ಕಾರವೇ ಒಂದು ಓ ಟಿ ಟಿಯನ್ನ ಮಾಡಬೇಕು ಅಂತಕ್ಕಂಥ ಒಂದು ಯೋಜನೆ. ಮತ್ತು ಮನಮೋಹನ್ ಸಿಂಗ್ ಅವರ ಹೆಸರನ್ನ ಏನು ಮರ್ತಿಲ್ಲ ಸಿದ್ದರಾಮಯ್ಯ ಅವರು. ಬೆಂಗಳೂರು ವಿಶ್ವವಿದ್ಯಾನಿಲಯಕ್ಕೆ ಮನಮೋಹನ್ ಸಿಂಗ್ ಅವರ ಹೆಸರನ್ನ ಕೊಟ್ಟಿದ್ದಾರೆ. ಇನ್ನು ಮಲ್ಟಿಪ್ಲೆಕ್ಸ್ ಗಳಲ್ಲಿ ಟಿಕೆಟ್ ದರವನ್ನ ಬೇಕಾಬಿಟ್ಟೆ ಏರಿಕೆ ಮಾಡ್ತಾ ಇದ್ದಾರೆ. ಕೆಲವೊಂದ್ಸರಿ ಮಲ್ಟಿಪ್ಲೆಕ್ಸ್ ಅಲ್ಲಿ ಐನೂರು ರೂಪಾಯಿ, ಆರ್ನೂರು ರೂಪಾಯಿ ಇಷ್ಟೆಲ್ಲ ಟಿಕೆಟ್ ರೇಟ್ ಇರ್ತಾ ಇತ್ತು. ಆದ್ರೆ ಈ ಬಾರಿ ಏಕರೂಪ ದರವನ್ನ ನಿಗದಿ ಮಾಡಲಾಗಿದೆ, ಇನ್ನೂರು ರೂಪಾಯಿ. ಇನ್ನೂರು ರೂಪಾಯಿ ದಾಟಂಗಿಲ್ಲ, ಯಾವುದೇ ಸಿನಿಮಾ ಆಗ್ಲಿ, ಎಂತದೇ ಸಿನಿಮಾ ಬರ್ಲಿ, ಇನ್ನೂರು ರೂಪಾಯಿ ಪ್ರತಿ ಪ್ರದರ್ಶನಕ್ಕೆ ಇನ್ನೂರು ರೂಪಾಯಿ ದಾಟ ಆಗಿಲ್ಲ ಅಂತೇಳಿ ಮಿತಿಯನ್ನ ವಿಧಿಸಿದ್ದಾರೆ ಸಿದ್ದರಾಮಯ್ಯ ಈ ಬಾರಿಯ ಆಯವ್ಯಯದಲ್ಲಿ. ಹಾಗಾಗಿ ಈ ಬಾರಿಯ ಬಜೆಟ್ ಒಂದು ಬಹಳ ವಿಶೇಷವಾದ ಬಜೆಟ್. ಭದ್ರಾ ಮೇಲ್ದಂಡೆ ಯೋಜನೆಗೂ ಸಹ ಅನುದಾನವನ್ನ ನಿಗದಿ ಮಾಡಲಾಗಿದೆ. ಅದರ ಮುಂದುವರೆದ ಕಾಮಗಾರಿಗೆ ನೀರಾವರಿಗೂ ಸಹ ಆದ್ಯತೆಯನ್ನು ಕೊಡಲಾಗಿದೆ. ಆ ಇನ್ನು ಬಿಸಿಯೂಟ ಕಾರ್ಯಕರ್ತರು ಮತ್ತೆ ಅಂಗನವಾಡಿ ಕಾರ್ಯಕರ್ತರು ಬೆಂಗಳೂರಿನಲ್ಲಿ ನಿರಂತರವಾಗಿ ಪ್ರತಿಭಟನೆಯನ್ನು ಮಾಡಿದ್ರು, ಅವರ ಗೌರವಧನವನ್ನು ಸಹ ಹೆಚ್ಚಳ ಮಾಡಲಾಗಿದೆ. ಇನ್ನ ತಸ್ತೀಕ್ ಹೆಚ್ಚಳ ಮಾಡಿದ್ದಾರೆ. ತಸ್ತೀಕ್ ಈಗ ಏನು ಮಸೀದಿಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಇಮಾಮ್ಗಳಿಗೆ ಗೌರವಧನವನ್ನು ಹೆಚ್ಚಳ ಹೇಗೆ ಮಾಡಿದರೋ ಅದೇ ರೀತಿ ಹಿಂದೂ ದೇವಾಲಯಗಳ ಅರ್ಚಕರ ತಸ್ತೀಕನ್ನು ಸಹ ಅವರಿಗೆ ಏನು ವೆಚ್ಚವನ್ನು ಕೊಡ್ತಾ ಇದ್ರು ಆ ವೆಚ್ಚ ತಸ್ತೀಕನ್ನು ಸಹ ಜಾಸ್ತಿ ಮಾಡಿದ್ದಾರೆ. ಅಂದ್ರೆ ತುಂಬಾ ಬ್ಯಾಲೆನ್ಸ್ಡ್ ಆಗಿ ಇಡೀ ಬಜೆಟ್ ಅನ್ನ ಮಂಡನೆ ಮಾಡಿದರೆ ಸಿದ್ದರಾಮಯ್ಯ ಅವರು. ಆ ಬ್ಯಾಲೆನ್ಸ್ ಮಾಡ್ಬೇಕಾದ ಅತ್ಯಂತ ಅಗತ್ಯ ಇತ್ತು. ಯಾಕಂದ್ರೆ ಈಗ ಒಂದು ಬರೀ ಮುಸ್ಲಿಮರಿಗೆ ಕೊಟ್ರೆ ಈ ಕಡೆ ಟೀಕೆ ಜಾಸ್ತಿ ಆಗ್ತಾ ಇತ್ತು, ಮತ್ತೆ ಈ ಕಡೆ ತಸ್ತೀಕ್ ಜಾಸ್ತಿ ಮಾಡದೇ ಇದ್ರು ಸಹ ಟೀಕೆ ಜಾಸ್ತಿ ಆಗ್ತಾ ಇತ್ತು.
ಒಂದ್ ಕಡೆ ಕೊಡ್ಬೇಕು ಅಂದಾಗ ಇನ್ನೊಂದ್ ಕಡೆನೂ ಕೊಡ್ಬೇಕು. ಇದು ಬಹಳ ಪ್ರಜ್ಞಾಪೂರ್ವಕವಾಗಿ ಈ ಬ್ಯಾಲೆನ್ಸಿಂಗ್ ಅನ್ನ, ಈ ಸಮತೋಲನವನ್ನ ಸಿದ್ದರಾಮಯ್ಯನವರು ಸರ್ಕಸ್ ಮಾಡಿದ್ದಾರೆ ಈ ಬಜೆಟ್ ನಲ್ಲಿ ಅಂತ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಇನ್ನು ಕ್ರೀಡಾ ಕ್ಷೇತ್ರಕ್ಕಾಗಿರ್ಬೋದು, ಬೇರೆ ಬೇರೆ ಕ್ಷೇತ್ರಕ್ಕೆ, ಎಲ್ಲಾ ಕ್ಷೇತ್ರಗಳಿಗೂ ಆದ್ಯತೆಯನ್ನ ಕೊಟ್ಟಿದ್ದಾರೆ ಸಿದ್ದರಾಮಯ್ಯನವರು.
ಇನ್ನು ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೊಂದಿಸೋಕೆ ಆಗ್ತಿಲ್ಲ ಅನ್ನೋ ಮಾತು ಕೂಡ ಇದೆ. ಇದರ ನಡುವೆ ಬೇರೆ ಯೋಜನೆಗಳಿಗೆ ಅನುದಾನ ನೀಡೋದಕ್ಕೆ ಸಾಧ್ಯನಾ?
ನಂದಿನಿ, ಭಾರತದ ಆರ್ಥಿಕ ಸ್ಥಿತಿಗಿಂತ ಕರ್ನಾಟಕದ ಆರ್ಥಿಕ ಸ್ಥಿತಿಯನ್ನ ಮಾತಾಡ್ಬೇಕು ಅಂತಂದ್ರೆ ಇಲ್ಲಿ ಗ್ಯಾರಂಟಿಗಳ ಬಗ್ಗೆ ಮಾತಾಡ್ದೇನೆ ಯಾವುದೇ ಚರ್ಚೆಯೂ ಸಹ ಮುಂದೆ ಹೋಗೋದಿಲ್ಲ. ಯಾಕಂದ್ರೆ ಇಡೀ ಭಾರತದಲ್ಲಿ ಗ್ಯಾರಂಟಿ ಯೋಜನೆಗಳನ್ನ ಅನುಷ್ಠಾನ ಮಾಡಿ ಅದ್ರ ಹೆಸರೇಳ್ಕೊಂಡು ಗೆದ್ದು ಸರ್ಕಾರವನ್ನ ರಚನೆ ಮಾಡಿದಂಥದ್ದು ಕಾಂಗ್ರೆಸ್ನ ಹೆಗ್ಗಳಿಕೆ. ಹಾಗಾಗಿ ಗ್ಯಾರಂಟಿ ಬಗ್ಗೆ ಇಲ್ಲಿ ಚರ್ಚೆ ಆಗೇ ಆಗತ್ತೆ. ಈ ಗ್ಯಾರಂಟಿ ಯೋಜನೆಗಳಿಗೆ ಬೇಕಾದಂತ ಹಣ ಏನಿದೆ ಆ ಹಣವನ್ನ ನಾವು ಕ್ರೋಢೀಕರಿಸ್ತೀವಿ ಅಂತ ಹೇಳಿ ಸಿದ್ದರಾಮಯ್ಯನವರು ಈ ಬಜೆಟ್ ನಲ್ಲಿ ಹೇಳಿದ್ದಾರೆ. ಅಂದ್ರೆ ಈ ಗ್ಯಾರಂಟಿ ಯೋಜನೆಗಳು ಅಂತಂದ್ರೆ ಆ ಗ್ಯಾರಂಟಿ ಯೋಜನೆಗಳಿಗಾಗಿ ಪ್ರತ್ಯೇಕ ಅನುದಾನವನ್ನ ನಿಗದಿ ಮಾಡ್ಬೇಕಾದ ಅಗತ್ಯ ಇಲ್ಲ. ಈಗ ಏನ್ ಇಲಾಖಾವಾರು ಅನುದಾನ ನಿಗದಿ ಆಗುತ್ತೆ, ಆ ಇಲಾಖಾವಾರು ಏನು ಅನುದಾನ ಬರುತ್ತೆ ಅದರಲ್ಲೇ ಗ್ಯಾರಂಟಿಗೂ ಸಹ ಹಣವನ್ನ ಕೊಡ್ಬೇಕಾಗತ್ತೆ, ಕೊಡ್ತೇವೆ ಅಂತೇಳಿ. ಇನ್ನ ಬ ಇನ್ನೊಂದು ಬಹಳ ಮುಖ್ಯವಾಗಿ ಕೇಂದ್ರ ಸರ್ಕಾರದಿಂದ ಬರಬೇಕಾದ ಹಣ ಏನಿದೆ ಆ ಹಣ ಬಂದಿಲ್ಲ ಅಂತ ಹೇಳಿ ಈ ಬಜೆಟ್ ನಲ್ಲೂ ಸಹ ಸಿದ್ದರಾಮಯ್ಯ ಅವರು ಮಾತಾಡಿದ್ದಾರೆ. ಅದರಲ್ಲೂ ಬಹಳ ಪ್ರಮುಖವಾಗಿ ಹದಿನೈದನೇ ಹಣಕಾಸು ಆಯೋಗದ ಶಿಫಾರಸಿನ ಅನ್ವಯ ರಾಜ್ಯಕ್ಕೆ ಏನು ಸಿಗಬೇಕಾಗಿತ್ತು, ಅತಿ ಹೆಚ್ಚು ನಷ್ಟ ಆಗಿದೆ ಹದಿನೈದನೇ ಹಣಕಾಸು ಆಯೋಗದ ಶಿಫಾರಸಿನಲ್ಲಿ ಅಂತೇಳಿ. ಈಗ ಹದಿನಾಲ್ಕನೇ ಹಣಕಾಸು ಆಯೋಗದ ಶಿಫಾರಸಿನಲ್ಲಿ ರಾಜ್ಯ ಸರ್ಕಾರದ ತೆರಿಗೆ ಪಾಲು ಏನು ಸಿಕ್ಕಿತ್ತು ಅದು ಶೇಕಡ ಇಪ್ಪತ್ತ್ ಮೂರರಷ್ಟು ಕಡಿಮೆ ಆಗಿದೆ ಅಂತ. ಅಂದ್ರೆ ಕರ್ನಾಟಕಕ್ಕೆ ಹನ್ನೆರಡು ಸಾವಿರ ಕೋಟಿ ನಷ್ಟ ಆಗಿದೆ ಅಂತ ಇದನ್ನ ಬಜೆಟ್ ಅಲ್ಲೇ ಹೇಳಿದ್ದಾರೆ. ಈಗ ಏನು ನಾವು ಗ್ಯಾರಂಟಿಗಳ ಬಗ್ಗೆ ಮಾತಾಡ್ತೀವಿ, ಗ್ಯಾರಂಟಿಗಳಿಗೆ ಬೇಕಾಗಿರ್ತಕ್ಕಂಥ ಮೊತ್ತ ಒಂದು ಐವತ್ ಮೂರು ಸಾವಿರ, ಒಂದು ಐವತ್ತೈದು ಸಾವಿರ ಕೋಟಿ ಅಥವಾ ಅರವತ್ತು ಸಾವಿರ ಕೋಟಿ ಆಗಿರ್ಬೋದು. ಅರವತ್ತು ಸಾವಿರ ಕೋಟಿ ಗ್ಯಾರಂಟಿ ಏನು ಸರ್ಕಾರ, ರಾಜ್ಯ ಸರ್ಕಾರ ವಿನಿಯೋಗ ಮಾಡ್ತಾ ಇದೆ. ಆದ್ರೆ ಅದಕ್ಕಿಂತ ದೊಡ್ಡ ಮೊತ್ತ ಕೇಂದ್ರ ಸರ್ಕಾರದಿಂದ ಬರ್ಬೇಕಾಗಿದ್ದು ಸಿಗ್ತಾ ಇಲ್ಲ ಅಂತ. ಬರೀ ಹಣಕ ಹದಿನೈದೇ ಹಣಕಾಸು ಯೋಜನೆ ಮಾತ್ರ ಅಲ್ಲ, ಹದಿನೈದೇ ಹಣಕಾಸು ಯೋಜನೆಯಲ್ಲಿ ಹನ್ನೆರಡು ಸಾವಿರ ಕೋಟಿ ನಷ್ಟ ಅನುಭವಿಸಿದ್ದಾರೆ. ಇನ್ನು ಬೇರೆ ಬೇರೆ ಜಿ ಎಸ್ ಟಿಯ ಪಾಲು ಏನು ರಾಜ್ಯಕ್ಕೆ ಬರಬೇಕಾಗಿತ್ತು ಅದರಲ್ಲೂ ಸಹ ನಷ್ಟ ಆಗಿದೆ. ಹಾಗಾಗಿ ರಾಜ್ಯಕ್ಕೆ ಕೇಂದ್ರ ಸರ್ಕಾರ ಕೊಡ್ಬೇಕಾದ ಹಣ ಇಷ್ಟೆಲ್ಲಾ ಬಾಕಿ ಇದೆ ಅಂತ ಹೇಳಿ ಅವರು ಮೆನ್ಷನ್ ಮಾಡಿದ್ದಾರೆ ಈ ಬಾರಿಯ ಬಜೆಟ್ ನಲ್ಲಿ. ಅಂದ್ರೆ ಕೇಂದ್ರ ಸರ್ಕಾರ ಕೈ ಜೋಡಿಸ್ಬೇಕು, ಕೇಂದ್ರ ಸರ್ಕಾರ ತನ್ನ ಏನು ಅನುದಾನವನ್ನ ರಾಜ್ಯ ಸರ್ಕಾರಕ್ಕೆ ಪಾಲುದಾರಿಕೆ ಯೋಜನೆಗಳಿಗೆ ಕೊಡ್ಬೇಕಾಗಿದೆ, ಅದನ್ನ ಕೊಡ್ಬೇಕು ಅಂತ ಹೇಳಿ ಈ ಬಾರಿ ಒತ್ತಿ ಹೇಳಿದ್ದಾರೆ ಸಿದ್ದರಾಮಯ್ಯನವರು. ಆಮೇಲೆ ಇನ್ನ ಗ್ಯಾರಂಟಿಗಳಿಗೆ ನಿರ್ದಿಷ್ಟವಾಗಿ ಈ ಗ್ಯಾರಂಟಿಗಳಿಗೆ ಅನುದಾನ ಅಂತ ಇದ್ರಲ್ಲಿ ಏನು ಘೋಷಣೆ ಮಾಡಿಲ್ಲ. ಬಟ್ ಇಲಾಖೆವಾರು ಸಾರಿಗೆ ಇಲಾಖೆ ಆಗಿರ್ಬೋದು, ವಿದ್ಯುತ್ ಇಲಾಖೆ ಆಗಿರ್ಬೋದು, ಇನ್ನ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಆಗಿರ್ಬೋದು, ಆ ಇಲಾಖೆಗಳಿಗೆ ಏನು ಅನುದಾನ ನಿಗದಿ ಆಗಿದೆ ಅದರಲ್ಲಿ ಗ್ಯಾರಂಟಿ ಯೋಜನೆ ನಿರ್ವಹಣೆಯ ಅನುದಾನವೂ ಸಹ ಸೇರಿದೆ ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.
ಕ್ರಮ ವಹಿಸಲಾಗುವುದು. ದಕ್ಷಿಣ ಕನ್ನಡ ಜಿಲ್ಲೆಯ ಪಿಲಿಕುಳದಲ್ಲಿ ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಅಂತಾರಾಷ್ಟ್ರೀಯ ಯುವಕರ ತರಬೇತಿ ಕೇಂದ್ರದ ಅಭಿವೃದ್ಧಿ.